ನನ್ನ ಸಂಪರ್ಕದಲ್ಲಿರುವ ಬಿಜೆಪಿ ಶಾಸಕರ ಪಟ್ಟಿನೇ ಬೇರೆ ಅನ್ನೋ ಮೂಲಕ ಎಚ್ ಡಿ ಕೆ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ, ನಮ್ಮ ಸರ್ಕಾರ ಐದು ವರ್ಷ ಸುಭದ್ರವಾಗಿರತ್ತೆ, ನಮ್ಮ ಯಾವ ಶಾಸಕರು ಕೂಡ ಆಪರೇಷನ್ ಕಮಲದ ಬಲೆಗೆ ಬೀಳೋದಿಲ್ಲ, ಇದೆಲ್ಲ ಮಾಧ್ಯಮಗಳ ಸೃಷ್ಟಿ ಅನ್ನೋ ನಾಯಕರೇ ಒಂದೇ ಒಂದು ಪ್ಲಾನ್ ಅಲ್ಲಾಡಿಸ್ಲಿ ನೋಡೋಣ, ನಮ್ಮ ತಂಟೆಗೆ ಬಂದ್ರೆ ನಿಮ್ಮ ವಿಕೆಟ್ಗಳು ಬೀಳುತ್ತೆ ಅನ್ನೋ ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಸಮ್ಮಿಶ್ರ ಸರ್ಕಾರದ ಸ್ಥಿರತೆಯ ಬಗ್ಗೆ ದಿನಕ್ಕೊಂದು ಬೆಳವಣಿಗೆಗಳು, ಹೇಳಿಕೆಗಳು ಹೊರಬೀಳ್ತಾ ಇರೋ ಈ ಹೊತ್ತಿನಲ್ಲಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಹೊಸದೊಂದು ಬಾಂಬ್ ಅನ್ನ ಸಿಡಿಸಿದ್ದಾರೆ. ನನ್ನ ಸಂಪರ್ಕದಲ್ಲಿರೋ ಬಿಜೆಪಿ ಶಾಸಕರ ಪಟ್ಟಿನೇ ಬೇರೆ ಅನ್ನೋ ಮೂಲಕ ಬಿಜೆಪಿಗೆ ಸರಿಯಾಗಿ ಬಿಸಿ ಮುಟ್ಟಿಸಿದ್ದಾರೆ. ಅಧಿಕಾರಿಗಳು ನಮ್ಮ ಮಾತುಗಳನ್ನ ಕೇಳ್ತಿಲ್ಲ, ಸಮ್ಮಿಶ್ರ ಸರ್ಕಾರ ಬೆದ್ ಹೋಗುತ್ತೆ ಅನ್ನೋ ಭ್ರಮೆಯಲ್ಲಿದ್ದಾರೆ. ಇನ್ ಎರಡು ದಿನ ಕಾದು ನೋಡಿ ನಮ್ಮ ಕಾರ್ಯಶೈಲಿಯೇ ಬದಲಾಗಲಿದೆ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ. ನಾವೇನು ಕೈಕಟ್ಟಿ ಕೂತಿಲ್ಲ, ನಮಗೂ ರಾಜಕೀಯ ಮಾಡೋಕ್ ಬರತ್ತೆ. ಬಿಜೆಪಿ ಶಾಸಕರು ನಮ್ಮ ಸಂಪರ್ಕದಲ್ಲಿದ್ದಾರೆ, ಎಲ್ಲಿ ಏನ್ ಗೇಮ್ ಆಡ್ಬೇಕು ಅನ್ನೋದು ನಮಗೂ ಗೊತ್ತಿದೆ ಅಂತ ಗಣೇಶ ಹಬ್ಬದ ದಿನ ಪ್ರವಾಸೋದ್ಯಮ ಖಾತೆಯ ಸಚಿವ ಸಾರಾ ಮಹೇಶ್ ಹೇಳಿದ್ರು. ಸಮ್ಮಿಶ್ರ ಸರ್ಕಾರದಲ್ಲಿ ಇದುವರೆಗೆ ಸಾಧ್ಯವಾದಷ್ಟು ಒಳ್ಳೆಯ ಕೆಲಸವನ್ನ ಮಾಡಿಕೊಂಡು ಬರ್ತಿದೀವಿ. ಆದ್ರೆ ನಮ್ಮ ವಿರೋಧ ಪಕ್ಷದ ನಾಯಕರಿಗೆ ಇದೆಲ್ಲ ಬೇಕಿಲ್ಲ, ಅವರು ತಮ್ಮದೇ ಆದ ಬೇರೆ ಕೆಲಸದಲ್ಲಿದ್ದಾರೆ ಅಂತ ಕುಮಾರಸ್ವಾಮಿ ಯಡಿಯೂರಪ್ಪನವರ ಹೆಸರನ್ನ ಉಲ್ಲೇಖಿಸದೆ ಕಾಲೆಳೆದಿದ್ದಾರೆ. ಇನ್ನು ಬಿಜೆಪಿಯ ಮೂವತ್ತೆಂಟು ಶಾಸಕರು ಸಮ್ಮಿಶ್ರ ಸರ್ಕಾರದ ಪಾಲುದಾರರಾಗೋಕೆ ರೆಡಿಯಾಗಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದ್ವು. ಇದಕ್ಕೆ ಹೋಲಿಕೆ ಆಗ್ತಿದ್ವು. ಈ ಸುದ್ದಿಗೆ ಇನ್ನಷ್ಟು ಬಲ ಬಂದದ್ದು ಮುಖ್ಯಮಂತ್ರಿಗಳು ಬೆಳಗಾವಿಗೆ ಹೋಗುವ ಮುಂಚೆ ಬೆಂಗಳೂರಿನಲ್ಲಿ ಕೊಟ್ಟ ಹೇಳಿಕೆ. ಬಿಜೆಪಿ ಶಾಸಕರು ನಮ್ಮ ಸಂಪರ್ಕದಲ್ಲಿದ್ದಾರೆ, ನಾನ್ ಹೇಳ್ತಿರೋದು Mysuru ಭಾಗದ ಬಿಜೆಪಿ ಶಾಸಕರಲ್ಲ, ನನ್ನ ಹತ್ರ ಬೇರೆ ಆದ ಪಟ್ಟಿನೇ ಇದೆ ಅಂತ ಕುಮಾರಸ್ವಾಮಿ ಹೇಳಿರೋದು. ರಾಜ್ಯ ರಾಜಕೀಯದಲ್ಲಿ ಈ ಹೇಳಿಕೆಯಿಂದ ಹೊಸ ಸಂಚಲನ ಮೂಡಿಸಿದೆ. ನನ್ನ ಹತ್ರ ಇರೋದು Mysuru ಭಾಗದ ಬಿಜೆಪಿ ಶಾಸಕರು ಅನ್ನೋದು ತಪ್ಪು ಕಲ್ಪನೆ ಅಂದಿದ್ದಾರೆ ಕುಮಾರಸ್ವಾಮಿ. ಇನ್ನು ಬಿಜೆಪಿಯವರು ಒಂದೊಂದು ಡೆಡ್ ಲೈನ್ ಕೊಡ್ತಾನೆ ಬರ್ತಿದ್ದಾರೆ. ಕೊನೆ ಶ್ರಾವಣ ಸೋಮವಾರ ಅಂದ್ರು, ಅದಾದ್ಮೇಲೆ ಗಣೇಶನ್ ಹಬ್ಬ ಅಂದ್ರು, ಎರಡು ಮುಗೀತು. ಸಮ್ಮಿಶ್ರ ಸರ್ಕಾರದ ಶಾಸಕರನ್ನ ಸೆಳೆಯೋಕೆ ಬಿಜೆಪಿಯವರು ಪ್ರಯತ್ನಿಸ್ತಾನೆ ಇದ್ದಾರೆ. ಇದ್ಯಾವುದು ಕೈಗೂಡೋದಿಲ್ಲ, ಬದಲಿಗೆ ಬಿಜೆಪಿ ಶಾಸಕರೇ ನಮ್ಮ ಸಂಪರ್ಕದಲ್ಲಿದ್ದಾರೆ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ. ಅಧಿಕಾರಿಗಳು ಅಸಡ್ಡೆಯಿಂದ ಕೆಲಸ ಮಾಡ್ತಿದ್ದಾರೆ, ಕಡತಗಳ ವಿಲೇವಾರಿ ಆಗ್ತಿಲ್ಲ ಅನ್ನೋ ದೂರುಗಳು ಬಂದಿವೆ. ಸೋಮವಾರ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಅಧಿಕಾರಿಗಳ ಸಭೆ ಕರೆದು ಕ್ಲಾಸ್ ಕೊಡ್ತೀನಿ. ರಾಜ್ಯದ ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ರಾಜಿ ಮಾಡ್ಕೊಳ್ಳೋದಿಲ್ಲ, ಎಲ್ಲಾ ಸಚಿವರನ್ನ ವಿಶ್ವಾಸಕ್ಕೆ ತಗೊಂಡು ಸರ್ಕಾರವನ್ನ ಮುನ್ನಡೆಸೋ ಕೆಲಸವನ್ನ ಮಾಡ್ತಿದ್ದೀನಿ ಅಂತ ಕುಮಾರಸ್ವಾಮಿ ಹೇಳ್ತಾರೆ. ಇನ್ನು Mysuru ಭಾಗದ ಬಿಜೆಪಿ ಶಾಸಕರನ್ನ ಸೆಳೆಯೋ ಸಂಬಂಧ ಮಾತುಕತೆಗಳು ನಡೀತಾ ಇವೆ ಅಂತ ಸುದ್ದಿಯಾಗಿತ್ತು. ಆದ್ರೆ ನನ್ನ ಸಂಪರ್ಕದಲ್ಲಿರೋರು ಆ ಭಾಗದವರಲ್ಲ ಅನ್ನೋ ಕುಮಾರಸ್ವಾಮಿ ಹೇಳಿಕೆ ಬಿಜೆಪಿ ನಾಯಕರನ್ನ ಚಿಂತೆಗೆ ಈಡು ಮಾಡಿದೆ. ನಮ್ಮ ಶಾಸಕರನ್ನ ಮುಟ್ ನೋಡ್ಲಿ ನೋಡೋಣ ಅಂತ ಸಂಸದೆ ಶೋಭಾ ಕರಂದ್ಲಾಜೆ ಈಗಾಗಲೇ ಹೇಳಿಕೆ ಕೂಡ ಕೊಟ್ಟಿದ್ರು. ಸಮ್ಮಿಶ್ರ ಸರ್ಕಾರವನ್ನ ಬೀಳ್ಸೋಕೆ ಕೆಲವು ಶಕ್ತಿಗಳು ಕಾದು ಕೂತಿವೆ, ಇವರಿಂದ ರಕ್ಷಣೆ ಪಡೆಯೋಕೆ ದೇವರ ಮತ್ತೆ ಗುರುಗಳ ಅನುಗ್ರಹ ಬೇಕೇ ಬೇಕು ಅಂತ ಶಿವಮೊಗ್ಗದಲ್ಲಿ ದೇವೇಗೌಡರು ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಹೇಳಿರೋದು ಸಮ್ಮಿಶ್ರ ಸರ್ಕಾರದ ಅಸ್ಥಿರತೆಯ ವರದಿಗೆ ಕನ್ನಡಿ ಹಿಡಿದಂತಿತ್ತು. ಕಳೆದ ಮೂರು ತಿಂಗಳಿಂದಾನೂ ಸರ್ಕಾರ ಬೀಳಲಿದೆ ಅಂತ ಕೆಲವರು ಕಾಯ್ತಿದ್ದಾರೆ. ಸರ್ಕಾರ ಬೀಳಲಿದೆ ಅನ್ನೋ ಮುಹೂರ್ತ ಫಿಕ್ಸ್ ಮಾಡಿರೋರ್ಗೆ ನಿರಾಸೆ ಕಾದಿದೆ ಅಂತ ಕೂಡ ಗೌಡ್ರು ಹೇಳಿದ್ದಾರೆ.